ಹಾಯ್, ನಮಸ್ತೆ ಎವ್ರಿವನ್. ನಾನು ಹೆಸರು ಕಾಳು ದಾಲ್ ಫ್ರೈ ಯಾವ ಥರ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಒಂದು ಬಾಣಲಿ ಕಾಯಕ್ಕಿಡ್ರಿ. ಕಾಯಕ್ಕಿಟ್ಟ ಮೇಲೆ ಅದು ಕಾಯ್ದ ನಂತರ ಜೀರಿಗೆ, ಸಾಸಿವೆ ಅದು ಹಾಕಿ, ಆಮೇಲೆ ಬೆಳ್ಳುಳ್ಳಿ, ಜಜ್ಜಿರೋ ಬೆಳ್ಳುಳ್ಳಿನೂ ಹಾಕ್ರಿ. ಅದಕ್ಕೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ಹಾಕ್ರಿ, ಅದು ಫ್ಲೇವರ್ಗೋಸ್ಕರ. ಆಮೇಲೆ ಕರಿಬೇವು, ಒಂದು ಸ್ವಲ್ಪ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನೂ ಹಾಕ್ರಿ. ಅದಕ್ಕೆ ಗೋಲ್ಡನ್ ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿ, ಸ್ಪೂನ್ ತೊಗೊಂಡು ಕಲಿಸ್ತಾ ಇರಿ ಚೆನ್ನಾಗಿ. ಆಮೇಲೆ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿರೋ ಟೊಮೆಟೊನೂ ಹಾಕ್ರಿ. ಅದಕ್ಕೇ ಚೆನ್ನಾಗಿ ಹಂಗೆ ಫ್ರೈ ಮಾಡ್ತಾಯಿರಿ. ಒಂದು ಸ್ವಲ್ಪ ಮೆತ್ತಗಾಗಬೇಕು. ದಾಲ್ ಫ್ರೈಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೇ ಚೆನ್ನಾಗಿರುತ್ತೆ. ಅಂದರೆ ಇದು ಅನ್ನಕ್ಕೆ, ರೊಟ್ಟಿಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಅದು ಬೇಯಿಸ್ಕೊಂಡಿರ್ತೀವಲ್ಲ ಹೆಸ್ರು ಕಾಳು ಮೆತ್ತಗೆ, ಅದನ್ನು ಹಾಕಿ ಖಾರ, ಉಪ್ಪು, ಅರಿಶಿನ ಅಷ್ಟೇ ಹಾಕಿ. ನಾ ಏನು ಕಾಯಿಗೆ ಯಾವುದೂ ಹಾಕ್ತಾಯಿಲ್ಲ. ಈಸಿ ಆ್ಯಂಡ್ ಸಿಂಪಲಾಗಿ ಚೆನ್ನಾಗಿರುತ್ತೆ ಇದು ಈ ರೆಸಿಪಿ. ಈ ಥರ ಒಂದು ಟ್ರೈ ಮಾಡಿ. ಒಂದು ಸ್ವಲ್ಪ ನೀರನ್ನ ಹಾಕ್ರಿ. ಒಂದು ಸ್ವಲ್ಪ ದಾಲ್ ಥರ, ಅಂದರೆ ಅನ್ನಕ್ಕಾಗಲಿ ಅಂತ ನಾನು ದಾಲ್ ಥರ ಈ ಥರ ಮಾಡ್ತಾಯಿದ್ದೀನಿ. ಅನ್ನಕ್ಕೆ ಸೂಪರಾಗಿರುತ್ತೆ ಕಾಂಬಿನೇಷನ್. ಯಾವ ಥರ ಮಸಾಲೆ ಸ್ಮೆಲ್ಲು ಇರಲ್ಲ, ಯಾವುದೂ ಇರಲ್ಲ. ಒಬ್ಬೊಬ್ರು ಮಸಾಲೆ ಇಷ್ಟಪಡ್ತಿರಲ್ಲ, ಈ ಥರ ಮಾಡಿ ಸೂಪರಾಗಿರುತ್ತೆ. ಮತ್ತು ಆಮೇಲೆ ಒಂದು ಸ್ವಲ್ಪ ಮೇಲೆ ಕೊತ್ತಂಬರಿ ಉದುರಿಸ್ರಿ. ಅದಕ್ಕೆ ಕೊತ್ತಂಬರಿ ಹಾಕಿದ್ರೇ ಚೆಂದ, ಯಾವುದೇ ಪಲ್ಯಕ್ಕಾಗಲಿ ಅದು ಇದಕ್ಕಾಗಲಿ. ನೋಡಿ, ಹೆಸ್ರು ಕಾಳು ದಾಲ್ ಫ್ರೈ ರೆಡಿಯಾಗಿದೆ. Thank you friends, ಧನ್ಯವಾದಗಳು.